Chatrapati Sambhaji Maharaj की।
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಭಾರತ ದೇಶವನ್ನ ಒಂದು ಮುಸ್ಲಿಂ ದೇಶವಾಗಿ ಬದಲಾಯಿಸೋದೇ ಮೊಘಲ್ ರಾಜನಾಗಿರುವ Aurangzeb ನ ಕನಸು. ಇದಕ್ಕಾಗಿ ಎಷ್ಟೋ ಜನ ಹಿಂದೂ ರಾಜರನ್ನ ಸೋಲಿಸಿ ಅವರ ರಾಜ್ಯದಲ್ಲಿರುವ ಹಿಂದೂ ದೇವಾಲಯಗಳನ್ನ ನಾಶ ಮಾಡ್ತಾನೆ. ಪ್ರಜೆಗಳನ್ನು ಕೂಡ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಹಿಂಸೆ ಕೊಟ್ಟಾದ್ರೂ ಬದಲಾಯಿಸ್ತಾ ಇದ್ದ. ಈ ರೀತಿ ಭಾರತದಲ್ಲಿರುವ ಬಹಳಷ್ಟು ಪ್ರಾಂತ್ಯಗಳನ್ನ Aurangzeb ತನ್ನ ಹಿಡಿತಕ್ಕೆ ತಂದ್ಕೊಂಡು ತನ್ನ ಕನಸನ್ನ ನೆರವೇರಿಸಿಕೊಳ್ತಾ ಇರುವ ಸಮಯದಲ್ಲಿ ದಕ್ಷಿಣ ಪ್ರಾಂತ್ಯದಲ್ಲಿ ಮಾತ್ರ ಕನಿಷ್ಠ ಪಕ್ಷ ತನ್ನ ಧ್ವಜವನ್ನು ಕೂಡ ಹಾರಿಸಲು Aurangzeb ನಿಗೆ ಆಗಲ್ಲ. ಯಾಕೆಂದ್ರೆ ಆ ಮರಾಠ ಸಾಮ್ರಾಜ್ಯವನ್ನ ಆಳ್ತಾ ಇರೋದು ಮತ್ಯಾರೂ ಅಲ್ಲ, chatrapati shivaji maharaj. ಮೊಘಲರ ಆಳ್ವಿಕೆ ಭಾರತದಲ್ಲಿ ನಡೀತಾ ಇರುವ ಸಮಯದಲ್ಲಿ, ಹಿಂದೂ ಧರ್ಮ ಪೂರ್ತಿಯಾಗಿ ನಾಶವಾಗ್ತಾ ಇರುವ ಸಮಯದಲ್ಲಿ ಮೊಘಲರ ದಾಳಿಯಿಂದ ಹಿಂದೂ ಧರ್ಮವನ್ನ ರಕ್ಷಿಸಿರುವ ಧೀರ ಛತ್ರಪತಿ ಶಿವಾಜಿ ಅಂದ್ರೆ ತಪ್ಪಾಗಲ್ಲ. ಇವರ ಹೆಸರನ್ನ ಕೇಳಿದ್ರೇನೆ ಬಿಜಾಪುರ್, ಗೋಲ್ಕೊಂಡ ಸುಲ್ತಾನರು ಮತ್ತು ಮೊಘಲರಿಗೆ ಬೆವರಿಳಿಯುತ್ತೆ. ಶಿವಾಜಿ ತನ್ನ ಪರಾಕ್ರಮದಿಂದ ಬಹಳಷ್ಟು ಜನ ಮುಸ್ಲಿಂ ದುರಾಕ್ರಮಣಕಾರಿಗಳನ್ನ ಎದುರಿಸಿ ಹಿಂದೂಗಳನ್ನ ಕಾಪಾಡಿದ್ದಾರೆ. ಎಲ್ಲಾ ಧರ್ಮವನ್ನ ಸಮಾನವಾಗಿ ನೋಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಧರ್ಮದಿಂದ ಬಂದು ಹಿಂದೂವಾಗಿ ಬದಲಾಗಿರುವ ವ್ಯಕ್ತಿಗೆ ತಮ್ಮ ಮಗಳನ್ನ ಕೊಟ್ಟು ಮದುವೆ ಕೂಡ ಮಾಡ್ತಾರೆ. ಹಿಂದೂ ಧರ್ಮವನ್ನ ಕಾಪಾಡುವ ಸಲುವಾಗಿಯೇ ಮುಸ್ಲಿಂ ರಾಜರ ಜೊತೆ ಯುದ್ಧವನ್ನ ಮಾಡ್ತಾರೆ ಬಿಟ್ರೆ ಯಾವತ್ತೂ ಕೂಡ ಬೇರೆ ಧರ್ಮವನ್ನ ವಿರೋಧಿಸಲ್ಲ. ಇವರ ಸ್ನೇಹಿತರಲ್ಲೂ ಕೂಡ ಬಹಳಷ್ಟು ಜನ ಮುಸ್ಲಿಮರೇ ಇದ್ದಾರೆ. ಅಷ್ಟೇ ಅಲ್ಲ, ಸೈನ್ಯ ವ್ಯವಸ್ಥೆಯಲ್ಲೂ ಕೂಡ ಬಹಳಷ್ಟು ಜನ ಮುಸ್ಲಿಮರಿಗೆ ಒಳ್ಳೆ ಸ್ಥಾನಗಳನ್ನ ಕಲ್ಪಿಸಿಕೊಡ್ತಾರೆ. ಈ ರೀತಿ ಛತ್ರಪತಿ ಶಿವಾಜಿಯವರ ಪೂರ್ತಿ ಜೀವನ ಚರಿತ್ರೆಯ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನ ರೀಸೆಂಟ್ ಆಗಿ ರಿಲೀಸ್ ಮಾಡಿದೀವಿ. ಆ ವಿಡಿಯೋವನ್ನ ಮಿಸ್ ಆಗಿರುವ ಸ್ನೇಹಿತರಿಗೋಸ್ಕರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈ ರೀತಿ ತಮ್ಮ ಮರಾಠ ಸಾಮ್ರಾಜ್ಯವನ್ನ ಆಳ್ತಾ ಇರುವ ಶಿವಾಜಿ ಕೊನೆಗೆ 1680ರಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಮರಣಿಸ್ತಾರೆ. ಇದರಿಂದ ಅಲ್ಲಿಯವರೆಗೆ Aurangzeb ನಲ್ಲಿರುವ ಭಯ ಹೊರಟು ಬಿಡುತ್ತೆ. ತನ್ನ ಕನಸನ್ನ ನನಸು ಮಾಡಿಕೊಳ್ಳುವ ಸಲುವಾಗಿ ಅಲ್ಲಿಯವರೆಗೆ ಅಡ್ಡಿಯಾಗಿರುವ ಶಿವಾಜಿ ಮರಣಿಸೋದ್ರಿಂದ ಒಳ್ಳೆ ಅವಕಾಶ ಸಿಕ್ಕಿದೆ ಎಂದು ಸಂತೋಷ ಪಡ್ತಾನೆ. ಆದ್ರೆ ಶಿವಾಜಿಯ ಮರಣದ ನಂತರವೂ ಕೂಡ Aurangzeb ನಿಗೆ ಒಂದು ಹೆಜ್ಜೆಯನ್ನು ಕೂಡ ಮುಂದೆ ಹಾಕೋಕಾಗಲ್ಲ. ಕಾರಣ, ಶಿವಾಜಿಯ ಮಗ ಧರ್ಮವೀರ್ ಸಂಭಾಜಿ ತಂದೆಗೆ ತಕ್ಕ ಮಗ ಅಂತ ಕೂಡ ಹೇಳ್ಬೋದು. ಮೊಘಲರಿಗೆ ಚುಕ್ಕೆಗಳನ್ನ ತೋರಿಸಿದ್ದಾರೆ. ಸಂಭಾಜಿಯ ಪರಾಕ್ರಮದ ಮುಂದೆ Aurangzeb ನ ಸರ್ದಾರರಲ್ಲಿ ಅಥವಾ ಸೈನ್ಯದಲ್ಲಿ ಯಾರಿಗೂ ಕೂಡ ನಿಲ್ಲೋಕಾಗಲ್ಲ. ಈ ರೀತಿ ತನ್ನ ತಂದೆಯ ರಾಜ್ಯವನ್ನ ಮತ್ತು ಪ್ರಜೆಗಳನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಳ್ತಾ ಇರುವ ಸಂಭಾಜಿಯನ್ನ ಎದುರಿಗೆ ಬಂದು ನಿಲ್ಲೋಕಾಗದೆ ಹಿಂದೆಯಿಂದ ಬಂದು ಬೆನ್ನಿಗೆ ಚೂರಿ ಹಾಕ್ತಾರೆ. ಈ ರೀತಿ ಮೋಸ ಮಾಡಿದವರು ಬೇರೆ ಯಾರೂ ಅಲ್ಲ, ತನ್ನ ಸ್ವಂತದವರೇ. ಇದರಿಂದ Aurangzeb ನ ಕೈಗೆ ಸಂಭಾಜಿ ಬಂದಿಯಾಗಿ ಸಿಗೋದ್ರಿಂದ ಭಯಂಕರವಾಗಿ ಅವಮಾನಿಸಿ, ಹಿಂಸಿಸಿ, ಚಿತ್ರ ಹಿಂಸೆಗೆ ಗುರಿ ಮಾಡಿ ತುಂಡು ತುಂಡಾಗಿ ಕತ್ತರಿಸಿ ಸಾಯಿಸ್ತಾರೆ. ಹಾಗಾದ್ರೆ ನಿಜಕ್ಕೂ ಸಂಭಾಜಿಯನ್ನ ಮೋಸ ಮಾಡಿದವರು ಯಾರು? Aurangzeb ನಿಗೆ ಬಂದಿಯಾಗಿ ಸಿಗುವ ಹಾಗೆ ಮಾಡಿದವರು ಯಾರು? ಯಾಕೆ Aurangzeb ಸಂಭಾಜಿಯನ್ನ ಅಷ್ಟೊಂದು ಭಯಂಕರವಾಗಿ ನರಕ ತೋರಿಸಿ ಸಾಯಿಸ್ತಾನೆ? ತಂದೆ ಸತ್ತು ಹೋದ ನಂತರದಿಂದ ಸಂಭಾಜಿ ಜೀವನ ಹೇಗೆ ಮುಂದುವರಿತು, ಹೇಗೆ ಬೆಳಿತಾನೆ? ಛತ್ರಪತಿ ಶಿವಾಜಿಯನ್ನ ಶ್ರೇಷ್ಠ ಮಹಾರಾಜನಾಗಿ ಪ್ರಪಂಚಕ್ಕೆ ಪರಿಚಯ ಮಾಡಿರುವ ಚರಿತ್ರಕಾರರು ಸಂಭಾಜಿಯನ್ನ ಮಾತ್ರ ಯಾಕೆ ಪ್ರಪಂಚಕ್ಕೆ ತಿಳಿಯದ ಹಾಗೆ ಸಮಾಧಿ ಮಾಡ್ತಾರೆ? ಸೊ ಇಂತಹ ಬಹಳಷ್ಟು ವಿಷಯಗಳನ್ನ ಇವತ್ತು ನಾವು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ.
ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Chhatrapati ಶಿವಾಜಿಯ ಮೊದಲ ಹೆಂಡತಿಗೆ ಹುಟ್ಟಿರುವ ಮಗನೇ ಈ ಸಂಭಾಜಿ. 1657 ಮೇ 14ರಂದು ಪುರಂದರ ಕೋಟೆಯಲ್ಲಿ ಸಂಭಾಜಿ ಜನಿಸ್ತಾರೆ. ಇವರ ಪೂರ್ತಿ ಹೆಸರು ಸಂಭಾಜಿ ರಾಜೆ ಬೋನ್ಸ್ಲೆ. Sambhaji Maharaj ಕೇವಲ ತನಗೆ 2 ವರ್ಷ ವಯಸ್ಸಿದ್ದಾಗಲೇ ತಮ್ಮ ತಾಯಿಯನ್ನ ಕಳೆದುಕೊಳ್ತಾರೆ. ತಾಯಿಯಾದ ಸಾಯಿಬಾಯಿ ಮರಣದ ನಂತರ ತನ್ನ ಅಜ್ಜಿಯಾದ ಜೀಜಾಬಾಯಿ ಸಂಭಾಜಿಯನ್ನ ಪೋಷಿಸಿ ದೊಡ್ಡವನಾಗಿ ಮಾಡ್ತಾಳೆ. ಸಂಭಾಜಿ ಎಷ್ಟು ಬುದ್ಧಿವಂತ ಅಂದ್ರೆ ಕೇವಲ 13 ವರ್ಷ ವಯಸ್ಸು ಬರೋಷ್ಟರಲ್ಲಿ ಎಲ್ಲಾ ವಿದ್ಯೆಗಳಲ್ಲಿ ಪರಿಣಿತನಾಗಿ 13 ಭಾಷೆಗಳನ್ನು ಕೂಡ ಕಲಿತುಕೊಳ್ತಾನೆ. ತನಗೆ 14 ವಯಸ್ಸು ಬರೋಷ್ಟರಲ್ಲಿ ಬುದ್ಧಭೂಷಣಂ, ನಾಯಿಕಾ ಭೇದ್, ಸಾತ್ ಸಾತಕ್, ನಕ್ಷಿಕಾಗಳಂತಹ ಗ್ರಂಥಗಳನ್ನು ಕೂಡ ಬರೆದು ಬಿಡ್ತಾನೆ. ಸಂಭಾಜಿಯನ್ನ ಎಲ್ಲರೂ ಕೂಡ chhaava ಎಂದು ಪ್ರೀತಿಯಿಂದ ಕರೀತಾ ಇದ್ರು. chhaava ಅಂದ್ರೆ ಮರಾಠಿಯಲ್ಲಿ ಸಿಂಹದ ಮರಿ ಎಂದರ್ಥ. ಸಂಭಾಜಿಗೆ ಸರಿಸುಮಾರು 9 ವರ್ಷ ವಯಸ್ಸಿದ್ದಾಗ ತನ್ನ ತಂದೆ ಶಿವಾಜಿಯ ಜೊತೆ Aurangzeb ಒಂದು ಬಾರಿ ಕುತಂತ್ರ ಮಾಡಿ ಊಟಕ್ಕಾಗಿ ಕರೀತಾನೆ. ಇದರಿಂದ ಶಿವಾಜಿ ತನ್ನ ಮಗ ಸಂಭಾಜಿಯ ಜೊತೆ ಹೋದಾಗ ಅವರನ್ನ Aurangzeb ಅವಮಾನಿಸಿ ಬಂಧಿಸಿ ಜೈಲಲ್ಲಿ ಹಾಕ್ತಾನೆ. ಇದರಿಂದ ಕೆಲವು ದಿನಗಳವರೆಗೆ ಕಾದು ತಂದೆಯ ಉಪಾಯದಿಂದ ಶತ್ರುಗಳ ಕಣ್ತಪ್ಪಿ ಶಿವಾಜಿ ಮತ್ತು ಸಂಭಾಜಿ ತಪ್ಪಿಸಿಕೊಳ್ತಾರೆ. ಸಂಭಾಜಿ ತನಗೆ 10 ವರ್ಷ ವಯಸ್ಸಿದ್ದಾಗಲೇ ಆಮೀರ್ ಪ್ರಾಂತ್ಯದ ರಾಜನನ್ನ ಭೇಟಿಯಾಗಿ ರಾಜ್ಯದ ಆಳ್ವಿಕೆಯನ್ನ ಹೇಗೆ ಮಾಡಬೇಕು ಎಂಬುದನ್ನ ಕಲಿತುಕೊಳ್ತಾರೆ. ತಮ್ಮ 10 ವರ್ಷದ ವಯಸ್ಸಿನಿಂದಲೇ ಪಕ್ಕ ರಾಜ್ಯದ ರಾಜರನ್ನ ಸ್ನೇಹ ಮಾಡಿಕೊಳ್ಳೋಕೆ ಶುರು ಮಾಡ್ತಾರೆ. ಶಿವಾಜಿಗೆ ಟೋಟಲ್ 4 ಜನ ಹೆಂಡತಿಯರು. ಅವರೇ ಸಾಯಿಬಾಯಿ, ಸೋಯರಾಬಾಯಿ, ಪುತಲಾಬಾಯಿ ಮತ್ತು ಸಕ್ವರ್ಬಾಯಿ. ಸಾಯಿಬಾಯಿ ಸಂಭಾಜಿಯ ತಾಯಿ. ಇವರು ಸಂಭಾಜಿಯ ಚಿಕ್ಕ ವಯಸ್ಸಿನಲ್ಲೇ ಮರಣಿಸೋದ್ರಿಂದ ಶಿವಾಜಿ ಸೋಯರಾಬಾಯಿಯನ್ನ ಮದುವೆ ಮಾಡಿಕೊಳ್ತಾರೆ. ಇವರಿಗೆ ಒಬ್ಬ ಮಗ ಕೂಡ ಹುಟ್ಟುತ್ತಾನೆ. ಆತನ ಹೆಸರೇ ರಾಜಾರಾಮ್. ಸೊ ಸಂಭಾಜಿಗೆ ತಮ್ಮನಾಗಿ ರಾಜಾರಾಮ್ ಇದ್ರೆ ತಂಗಿಯರಾಗಿ ಸಕುಬಾಯಿ ನಿಂಬಾಳ್ಕರ್, ರಾಣುಬಾಯಿ ಜಾಧವ್, ಅಂಬಿಕಾಬಾಯಿ ಮಹಾದಿಕ್, ರಾಜ್ಕುವರ್ಬಾಯಿ ಶಿರ್ಕೆ, ಕಮಲಾಬಾಯಿ ಪಾಲ್ಕರ್, ದೀಪಾಬಾಯಿ ಶಿಂಡೆ ಇದ್ದಾರೆ. ಸಂಭಾಜಿ ಬೆಳೆದು ದೊಡ್ಡವನಾಗ್ತಾ ಇರುವ ಸಮಯದಲ್ಲಿ ಶಿವಾಜಿಯ ಎರಡನೇ ಹೆಂಡತಿಯಾಗಿರುವ ಸೋಯರಾಬಾಯಿ ಸಂಭಾಜಿಯನ್ನ ಸೇರ್ತಾನೆ ಇರಲಿಲ್ಲ. ಯಾಕೆಂದ್ರೆ ಶಿವಾಜಿಯ ನಂತರ ಸಂಭಾಜಿ ರಾಜ ಆಗಬಾರ್ದು ಎಂದು ತನ್ನ ಮಗನಾಗಿರುವ ರಾಜರಾಮನೇ ರಾಜನಾಗಬೇಕು ಎಂಬ ಕೋರಿಕೆ ಇರುತ್ತೆ. ಇದೇ ಕಾರಣದಿಂದ ಆಕೆಗೆ ಅವಕಾಶ ಸಿಕ್ಕಾಗೆಲ್ಲ ಶಿವಾಜಿಗೆ ಮತ್ತು ಸಂಭಾಜಿಗೆ ಭೇದ ಭಾವಗಳು ಬರುವ ಹಾಗೆ ಜಗಳಗಳನ್ನ ಹಚ್ಚಿಡ್ತಾ ಇದ್ಲು. ಈ ಕಷ್ಟಗಳನ್ನೆಲ್ಲ ಸಂಭಾಜಿ ಸಹಿಸಿಕೊಳ್ತಾ ಇದ್ದ. ಆದ್ರೆ ಸೋಯಿರಾಬಾಯಿಯ ಮಾತುಗಳ ಕಾರಣದಿಂದ ಒಂದು ಬಾರಿ ಶಿವಾಜಿ ಮತ್ತು ಆತನ ಕುಟುಂಬವೆಲ್ಲ ಸಂಭಾಜಿಯನ್ನ ನಂಬಲ್ಲ. ಸೊ ಅಂತಹ ಪರಿಸ್ಥಿತಿಯಲ್ಲಿ ಶಿವಾಜಿ ಕೋಪದಿಂದ ಸಂಭಾಜಿಯನ್ನ ಶಿಕ್ಷಿಸಿದಾಗ ಸಂಭಾಜಿ ಅಲ್ಲಿಂದ ತಪ್ಪಿಸಿಕೊಂಡು ಮೊಘಲರ ಹತ್ರ ಹೋಗ್ತಾನೆ. ಈ ವಿಷಯವನ್ನ ಶಿವಾಜಿಗೆ ಜೀರ್ಣಿಸಿಕೊಳ್ಳೋಕಾಗಲ್ಲ. ಯಾಕಂದ್ರೆ ತನ್ನ ಸ್ವಂತ ಮಗನೇ ತನಗೆ ವಿರುದ್ಧವಾಗಿ ಶತ್ರುಗಳ ಕೈ ಸೇರಿದಾನೆ ಅಂತ. ಆದ್ರೆ ಸಂಭಾಜಿ ಮೊಘಲರ ಹತ್ರ ಇದ್ದಾಗ ಮೊಘಲರು ಹಿಂದೂಗಳ ಮೇಲೆ ತೋರಿಸ್ತಾ ಇರುವ ಕ್ರೂರತ್ವವನ್ನ, ಅಸಮಾನತೆಯನ್ನ ನೋಡಿ ತಕ್ಷಣವೇ ಮೊಘಲರಿಂದ ಹಿಂತಿರುಗಿ ಬಂದು ತನ್ನ ತಪ್ಪನ್ನು ಒಪ್ಪಿಕೊಂಡು ಶಿವಾಜಿಯನ್ನ ಕ್ಷಮಿಸಿ ಎಂದು ಕೋರಿಕೊಳ್ತಾನೆ. ಇದರಿಂದ ಶಿವಾಜಿ ಸಂಭಾಜಿಯನ್ನ ಕ್ಷಮಿಸಿ ಕರೆದುಕೊಳ್ತಾರೆ. ಈ ರೀತಿ ಸಂಭಾಜಿ ತನ್ನ ತಂದೆಯ ಹತ್ರ ಇದ್ದು ಬಹಳಷ್ಟು ಯುದ್ಧ ನೈಪುಣ್ಯತೆಗಳನ್ನ ಮತ್ತು ಆಳ್ವಿಕೆಯ ಪದ್ಧತಿಗಳನ್ನ ಕಲಿತುಕೊಳ್ತಾರೆ. ಇನ್ನು ಸಂಭಾಜಿಗೆ 23 ವರ್ಷ ವಯಸ್ಸಿದ್ದಾಗ ಅಂದ್ರೆ 1680ರಲ್ಲಿ ತಮ್ಮ ತಂದೆ ಛತ್ರಪತಿ ಶಿವಾಜಿ ಅನಾರೋಗ್ಯದ ಕಾರಣದಿಂದ ಮರಣಿಸ್ತಾರೆ. ಶಿವಾಜಿಯ ಮರಣದ ನಂತರ ರಾಜ್ಯಾಧಿಕಾರವನ್ನ ತನ್ನ ಮಗನಿಗೆ ಬರಬೇಕು ಎಂದು ಶಿವಾಜಿಯ ಎರಡನೇ ಹೆಂಡತಿ ಎಷ್ಟು ಪ್ರಯತ್ನಿಸಿದ್ರೂ ಕೂಡ ಆ ಆಸೆ ತೀರಲ್ಲ. ಪ್ರಜೆಗಳ ಇಷ್ಟದಂತೆ ಸಂಭಾಜಿಯ ಆಳ್ವಿಕೆಯನ್ನ ಮುಂದುವರಿಸ್ತಾನೆ. ಸೊ ಈ ವಿಷಯವನ್ನ ತಿಳಿದುಕೊಂಡ Aurangzeb ತಡ ಮಾಡದೆ ಮರಾಠ ಸಾಮ್ರಾಜ್ಯವನ್ನ ಸ್ವಾಧೀನಪಡಿಸಿಕೊಳ್ಳೋಕೆ ಇದೇ ಒಳ್ಳೆಯ ಅವಕಾಶ ಎಂದು ಭಾವಿಸಿ ತಕ್ಷಣವೇ 4 ಲಕ್ಷ ಕುದುರೆಗಳು ಮತ್ತು ಆನೆಗಳಿಂದ 50 ಲಕ್ಷ ಸೈನ್ಯದಿಂದ ದಕ್ಷಿಣ ಭಾರತದ ಕಡೆ ಇರುವ ರಾಜ್ಯಗಳನ್ನ ಒಂದೊಂದಾಗಿ ಸೋಲಿಸ್ತಾ ಸಂಭಾಜಿಯ ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಾನೆ. ಈ ರೀತಿ ಸಂಭಾಜಿಯ ಕೋಟೆಯನ್ನ ಸುತ್ತುವರಿದು ಮೊಘಲರು ಸಂಭಾಜಿಯನ್ನ ಸೋಲಿಸೋಕೆ 5 ತಿಂಗಳುಗಳವರೆಗೆ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ಸಂಭಾಜಿಯ ಕೈಯಲ್ಲೇ ಎಲ್ಲರೂ ಸೋತು ಬಿಡ್ತಾರೆ. ಸಂಭಾಜಿ ತನ್ನ ಹತ್ತಿರವಿರುವ ಕೇವಲ 20,000 ಜನ ಸೈನ್ಯದಿಂದಲೇ Aurangzeb ನ 8 ಲಕ್ಷ ಸೈನ್ಯವನ್ನ ಸೋಲಿಸ್ತಾನೆ. ನಂತರ Aurangzeb ಪೋರ್ಚುಗೀಸರ ಸಹಾಯವನ್ನ ಕೇಳಿದಾಗ ಸಂಭಾಜಿ ಅವರನ್ನು ಕೂಡ ಸೋಲಿಸಿ ಬಿಡ್ತಾನೆ. ಕೊನೆಗೆ Aurangzeb ಏನು ಮಾಡೋಕಾಗದೆ ಮರಾಠ ರಾಜ್ಯಗಳ ಮೇಲೆ ಆಸೆಯನ್ನ ಬಿಟ್ಬಿಡ್ತಾನೆ. ಸಂಭಾಜಿ ತನ್ನ ಆಳ್ವಿಕೆಯ ಕಾಲದಲ್ಲಿ ಪ್ರಜೆಗಳನ್ನ ಸ್ವಂತ ಮಕ್ಕಳಂತೆ ಯಾವ ಕಷ್ಟವೂ ಬರದಂತೆ ನೋಡಿಕೊಳ್ತಾ ಇದ್ದ. ಮೊಘಲರ ದೌರ್ಜನ್ಯದಿಂದ ಹಿಂದೂ ಧರ್ಮದಿಂದ ಇಸ್ಲಾಂ ಧರ್ಮಕ್ಕೆ ಬದಲಾಗಿರುವ ಪ್ರಜೆಗಳನ್ನ ತಿರುಗಿ ಮತ್ತೆ ಅವರ ಇಷ್ಟ ಧರ್ಮಕ್ಕೆ ಬದಲಾಗಲು ಸಂಭಾಜಿ ಬಹಳಷ್ಟು ಸಹಾಯ ಮಾಡ್ತಾನೆ. ಇದಕ್ಕಾಗಿ ಒಂದು ಪ್ರತ್ಯೇಕ ಶಾಖೆಯನ್ನು ಕೂಡ ಏರ್ಪಡಿಸ್ತಾನೆ. ಈ ರೀತಿ ಎಷ್ಟೋ ಜನ ಹಿಂದೂಗಳನ್ನ ತಿರುಗಿ ಮತಾಂತರಗೊಳ್ಳಲು ಸಹಾಯ ಮಾಡಿದ್ದಾರೆ. ಈ ರೀತಿ ಸಂಭಾಜಿ ತಮ್ಮ ರಾಜ್ಯವನ್ನ 9 ವರ್ಷಗಳವರೆಗೆ ಆಳ್ತಾರೆ. ಆದ್ರೆ ಅಷ್ಟರಲ್ಲೇ ಸಂಭಾಜಿ ಅಂದ್ರೆ ಇಷ್ಟವಿರದವರು, ಅಂದ್ರೆ ಅವರ ರಾಜ ಕುಟುಂಬದಲ್ಲಿರುವ ಕೆಲವು ಜನರು ಅಧಿಕಾರಕ್ಕಾಗಿ ಅಂತರ್ಜಗಳಗಳ ಕಾರಣದಿಂದ ರಹಸ್ಯವಾಗಿ ಸಂಭಾಜಿಯ ಶತ್ರುವಾಗಿರುವ Aurangzeb ನ ಹತ್ರ ಕೈ ಜೋಡಿಸ್ತಾರೆ. ಚರಿತ್ರಕಾರರ ಪ್ರಕಾರ ಸಂಭಾಜಿ ಹೆಂಡತಿಯ ಸೋದರನಾಗಿರುವ ಗಾನೋಜಿ ಶಿರ್ಕೆ ಆತ ಕೇಳಿರುವ ಪದವಿಯನ್ನ ಸಂಭಾಜಿ ಕೊಡ್ಲಿಲ್ಲ ಎಂದು ಸಂಭಾಜಿಯ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡು Aurangzeb ನಿಗೆ ಸಹಾಯ ಮಾಡಿದಾನೆ ಎಂದು ಹೇಳ್ತಿದ್ದಾರೆ. Sambhaji Maharaj ಪ್ರತಿನಿತ್ಯ ಪ್ರಯಾಣಿಸುವ ಒಂದು ರಹಸ್ಯ ಮಾರ್ಗದ ದಾರಿಯನ್ನ Aurangzeb ನಿಗೆ ಗಾನೋಜಿ ಹೇಳೋದ್ರಿಂದ ಒಂದು ದಿನ ಶತ್ರುಗಳ ಕೈಗೆ ಸಂಭಾಜಿ ಸಿಕ್ಕು ಬಂದಿಯಾಗ್ತಾನೆ. ಇಸ್ಲಾಂ ಧರ್ಮಕ್ಕೆ ಬದಲಾದ್ರೆ ಸಂಭಾಜಿಯನ್ನ ಬಿಡ್ತೀನಿ ಎಂದು, ಪ್ರಾಣ ಭಿಕ್ಷೆ ಇಡ್ತೀನಿ ಎಂದು Aurangzeb ಸಂಭಾಜಿಗೆ ಆದೇಶಗಳನ್ನ ಕೊಡ್ತಾನೆ. ಆದ್ರೆ ತನ್ನ ತಂದೆಯ ದಾರಿಯಲ್ಲೇ ಹಿಂದೂ ಸ್ವರಾಜ್ಯಕ್ಕಾಗಿ ಹೋರಾಡುವ ಸಂಭಾಜಿ ಧರ್ಮ ಬದಲಾಯಿಸಿಕೊಂಡು ತಮ್ಮ ಪ್ರಾಣವನ್ನ ಕಾಪಾಡ್ಕೋಬೇಕು ಅಂತ ಯೋಚನೆ ಮಾಡಲ್ಲ. ಇದರಿಂದ ಕೋಪಗೊಂಡ Aurangzeb ಬಂಧಿಸಿರುವ ಸಂಭಾಜಿಯನ್ನ ಬೀದಿಗಳಲ್ಲಿ ಅವಹೇಳನೆ ಮಾಡ್ತಾ ಎಳೆದುಕೊಂಡು ಹೋಗ್ತಾರೆ. ಸಂಭಾಜಿಯನ್ನ ಒಂಟೆಗಳಿಗೆ ಕಟ್ಟಿಹಾಕಿ ಕಲ್ಲುಗಳನ್ನ ಸಗಣಿಯನ್ನ ಪ್ರಜೆಗಳಿಂದ ಆತನ ಮೇಲೆ ಹಾಕಿಸಿ ಅವಮಾನ ಮಾಡ್ತಾರೆ. ಆತನ ಗಾಯಗಳ ಮೇಲೆ ಉಪ್ಪನ್ನ ಹಾಕ್ತಾರೆ. ಕೈ ಕಾಲುಗಳು ಸ್ವಲ್ಪವೂ ಅಳುಗಾಡದ ಹಾಗೆ ಗಟ್ಟಿಯಾಗಿ ಕಟ್ಟಿಹಾಕಿ Aurangzeb ನ ಕಾಲಿಗೆ ಬಿಸಾಕ್ತಾರೆ. ಸಂಭಾಜಿಯ ನಾಲಿಗೆಯನ್ನ ಕತ್ತರಿಸಿ ನಾಯಿಗಳಿಗೆ ಹಾಕ್ತಾರೆ. ಆದ್ರೂ ಕೂಡ ಸಂಭಾಜಿಯ ಕಣ್ಣುಗಳಲ್ಲಿ ಸ್ವಲ್ಪವೂ ಗರ್ವ ಕಡಿಮೆ ಆಗದೇ ಇರೋದ್ರಿಂದ ಆತನ ಕಣ್ಣುಗುಡ್ಡೆಗಳನ್ನ ಕಿತ್ತಿ ಹೊರಗಡೆ ತೆಗಿತಾರೆ. ಸಂಭಾಜಿಯ ಕೈಗಳಿಗೆ ಮತ್ತು ಕಾಲುಗಳಿಗಿರುವ ಉಗುರುಗಳನ್ನ ಬಲವಂತವಾಗಿ ಕಿತ್ತಿ ಎಸಿತಾರೆ. ಪ್ರತಿದಿನ ಒಂದೊಂದು ಬೆರಳನ್ನ ಕತ್ತರಿಸಿ ಬಿಡ್ತಾರೆ. ಬದುಕಿದ್ದಾಗಲೇ ಆತನ ಚರ್ಮವನ್ನ ಸುಲಿದು ಬಿಡ್ತಾರೆ.
ಈ ರೀತಿ ಪ್ರತಿದಿನ ಒಂದೊಂದು ಅಂಗಾಂಗವನ್ನ ನಾಶ ಮಾಡ್ತಾ ಇಸ್ಲಾಂ ಧರ್ಮಕ್ಕೆ ಬದಲಾದ್ರೆ ಬಿಡ್ತೀವಿ ಎಂದು ದಾರುಣವಾಗಿ ಹಿಂಸಿಸ್ತಾರೆ. ಕೆಲವು ಜನ ಸೈನಿಕರಿಂದ ಸಂಭಾಜಿಯ ಮುಖದ ಮೇಲೆ ಯೂರಿನ್ ಮಾಡಿಸಿದ್ದಾರೆ ಎಂದು ಕೂಡ ಹೇಳಲಾಗುತ್ತೆ. ಈ ರೀತಿ ಬರೋಬ್ಬರಿ 40 ದಿನಗಳವರೆಗೆ ಜೈಲಿನಲ್ಲಿ ಬದುಕಿದ್ದಾಗಲೇ ನರಕವನ್ನ ತೋರಿಸ್ತಾರೆ. ಆದ್ರೆ ಸಂಭಾಜಿಯ ಶರೀರವನ್ನ ಎಷ್ಟು ಕತ್ತರಿಸಿದ್ರೂ ಕೂಡ ಆತನ ಧೈರ್ಯವನ್ನ ಮಾತ್ರ ಸ್ವಲ್ಪವೂ ಕೂಡ ಕಡಿಮೆ ಮಾಡೋಕ್ಕಾಗಲ್ಲ ಈ Aurangzeb ನಿಗೆ. ಕೊನೆಯದಾಗಿ Aurangzeb 3 ಷರತ್ತುಗಳನ್ನ ಅಂಗೀಕರಿಸಿದ್ರೆ ಸಂಭಾಜಿಗೆ ಪ್ರಾಣ ಭಿಕ್ಷೆ ಕೊಡ್ತೀನಿ ಎಂದು Aurangzeb ಅವಕಾಶವನ್ನ ಕೊಡ್ತಾನೆ. ಆ 3 ಷರತ್ತುಗಳು ಏನು ಅಂದ್ರೆ, ಮೊದಲನೆಯದು ಸಂಭಾಜಿ Aurangzeb ನನ್ನ ಅತ್ಯಂತ ಶಕ್ತಿಯುತವಾದ ರಾಜನಾಗಿ ಒಪ್ಕೋಬೇಕು. ಎರಡನೆಯದು ಸಂಭಾಜಿ ತನ್ನ ರಾಜ್ಯವನ್ನ ಮತ್ತು ಸಂಪತ್ತನ್ನೆಲ್ಲ ಮೊಘಲ್ ರಾಜರಿಗೆ ಕೊಡಬೇಕು. ಮೂರನೇದು ಸಂಭಾಜಿ ಹಿಂದೂ ಧರ್ಮವನ್ನ ಬಿಟ್ಟು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಬೇಕು. ಸೊ ಈ 3 ಷರತ್ತುಗಳನ್ನ ಅಂಗೀಕರಿಸಿದ್ರೆ ಜೀವಂತವಾಗಿ ಬಿಡ್ತೀನಿ ಎಂದು Aurangzeb ಅವಕಾಶ ಕೊಡ್ತಾನೆ. ಆದ್ರೆ ಸಂಭಾಜಿ ನನ್ನ ಪ್ರಾಣವನ್ನು ಬೇಕಾದರೂ ಬಿಡ್ತೀನಿ, ಆದ್ರೆ ಈ ಷರತ್ತುಗಳಿಗೆ ಮಾತ್ರ ತಲೆಬಾಗಿಸಲ್ಲ ಎಂದು ಹೇಳಿಬಿಡ್ತಾನೆ. ಇದರಿಂದ Aurangzeb ನ ಕೋಪ ಇನ್ನೂ ಜಾಸ್ತಿ ಆಗೋದ್ರಿಂದ ಸಂಭಾಜಿಯ ತಲೆಯನ್ನ 1689 ಮಾರ್ಚ್ 11ರಂದು ಕತ್ತರಿಸಿ ಬಿಡ್ತಾನೆ. ನಂತರ ಸಂಭಾಜಿಯ ಶರೀರವನ್ನ ತುಂಡು ತುಂಡಾಗಿ ಕತ್ತರಿಸಿ ತುಲಾಪುರ್ ನಾಯಿಗಳಿಗೆ ತಿನ್ನಿಸಿದ್ದಾರೆ ಎಂದು ಕೆಲವು ಜನರು, ಪುಣೆ ಸಮೀಪದಲ್ಲಿರುವ ತುಲಾಪುರ್ ಹತ್ತಿರವಿರುವ ಭೀಮಾ ನದಿಯಲ್ಲಿ ಬಿಸಾಕಿದ್ದಾರೆ ಎಂದು ಇನ್ನೂ ಕೆಲವು ಜನರು ಹೇಳ್ತಿದ್ದಾರೆ. ಕೆಲವು ಜನರು ಹೇಳ್ತಾ ಇರುವ ಪ್ರಕಾರ ಸಂಭಾಜಿ ಶರೀರವನ್ನ ತುಂಡು ತುಂಡಾಗಿ ಕತ್ತರಿಸಿ ನದಿಯಲ್ಲಿ ಹಾಕಿದಾಗ ಅಲ್ಲಿನ ಹಳ್ಳಿ ಜನರು ಬಂದು ಆ ತುಂಡುಗಳನ್ನ ಶೇಖರಿಸಿ ಸಂಭಾಜಿ ಶರೀರವನ್ನ ಹೊಲಿದು ಅಂತಿಮ ಸಂಸ್ಕಾರವನ್ನ ಮಾಡಿದ್ದಾರೆ ಎಂದು ಆ ಸ್ಥಳದಲ್ಲೇ ಇಂದು ಭವ್ಯವಾದ ಸ್ಮಾರಕವನ್ನ ನಿರ್ಮಿಸಿದ್ದಾರೆ ಎಂದು ಹೇಳ್ತಿದ್ದಾರೆ. ಈ ರೀತಿ Sambhaji Maharaj ಹಿಂದೂ ಧರ್ಮಕ್ಕಾಗಿ ತಮ್ಮ ಪ್ರಾಣವನ್ನ ಅರ್ಪಿಸಿ ವೀರ ಮರಣವನ್ನ ಹೊಂದಿದ್ದಾರೆ. ಆದ್ರೆ ಇಲ್ಲಿ ದುಃಖ ಪಡುವ ವಿಷಯ ಏನು ಅಂದ್ರೆ, ಇಷ್ಟೊಂದು ಶ್ರೇಷ್ಠವಾದ ವ್ಯಕ್ತಿಯ ಕಥೆಯನ್ನ ಚರಿತ್ರೆಯಲ್ಲಿ ಇಲ್ಲದ ಹಾಗೆ, ಯಾರಿಗೂ ಇವರ ಬಗ್ಗೆ ತಿಳಿಯದ ಹಾಗೆ ಕೆಲವರು ಸಂಭಾಜಿ ಚರಿತ್ರೆಯನ್ನ ಸಮಾಧಿ ಮಾಡಿಬಿಟ್ಟಿದ್ದಾರೆ. ಇಂದಿಗೂ ಕೂಡ Sambhaji Maharaj ಯಾರು ಎಂಬುದು ತಿಳಿದೇ ಇರೋದು ದುಃಖ ಪಡುವ ವಿಷಯವೇ. ರೀಸೆಂಟ್ ಆಗಿ ಇವರ ಜೀವನ ಚರಿತ್ರೆಯ ಬಗ್ಗೆ chhaava ಎಂಬ ಒಂದು ಸಿನಿಮಾ ಕೂಡ ರಿಲೀಸ್ ಆಗಿದೆ. ಆ ಸಿನಿಮಾವನ್ನು ನೋಡದೇ ಇರೋರು ತಪ್ಪದೆ ಹೋಗಿ ನೋಡಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.